ಸ್ವತಃ ರೈತರಾಗಿರುವ NAGARAJ SAJJI ಅವರ ಧ್ವನಿಯಲ್ಲಿ ಕೇಳಿ. Thank you sir.
ಅನ್ನ ನೀಡೋರೆ ನನ್ನೋರು, ನೆರಳು ನೀಡೋರೆ ನನ್ನೋರು, ಅನ್ನ ನೀಡೋರೆ ನನ್ನೋರು, ನೆರಳು ನೀಡೋರೆ ನನ್ನೋರು. ಈ ಮಣ್ಣಿನಲ್ಲಿ, ಈ ಮಣ್ಣಿನಲ್ಲಿ, ಈ ಮಣ್ಣಿನಲ್ಲಿ ಚಿನ್ನ ಬೆಳೆಯುವ ಜನರೇ ನನ್ನ ದೈವ. ಈ ದೈವಕ್ಕಾಗಿ ಜೀವ ನೀಡುವ ಭಾಗ್ಯವೇ ನನ್ನದು, ಪುಣ್ಯವೇ ನನ್ನದು. ಅನ್ನ ನೀಡೋರೆ ನಮ್ಮೋರು, ನೆರಳು ನೀಡೋರೆ ನನ್ನೋರು. Thank you, thank you Mahesh. ಹಾಗೆ ಯಾರಾದರೂ ಒಬ್ಬರು ಸೌಂಡ್ ಹೇಗೆ ಬರ್ತಾ ಇದೆ ಅಂತ ಒಂದು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ ಸಹಕರಿಸಿ ಅಂತ ಕೇಳ್ಕೊತಾ ಇದ್ದೇನೆ.
ನಮ್ಮ ಸೌಂಡ್ ಸಿಸ್ಟಮ್ ಬಗ್ಗೆ NAGARAJ SAJJI ಅವರು ಕೋರಿದರೆ ತಿಳಿಸಿ ಸರ್.
ಹಾಡು ಎಂದು ಹಾಡೇ ಇಲ್ಲ, ಹಾಡೋ ಹಾಗೆ ಅವನಾಗಬೇಕಿದೆ. ದಣಿಯು ಎಂದು ದಣಿದೇ ಇಲ್ಲ, ದಣಿಯೋ ದುಡಿಯೋ ಆಳಾಗಬೇಕಿದೆ. ಹುಳ್ಳೋರು ಹುಳುವವರನ್ನು ಉಳಿಸಿಕೊಳ್ಳೋದೇ ಬಡವರಿಗೆ ನಾವು ಮಾಡೋ ಭಾರಿ ಸನ್ಮಾನ. ಒಂದೇ ತೆನೆಯಲ್ಲಿ ಒಗ್ಗಟ್ಟಿನ ಕಾಳಂತೆ ಸಮರಸವ ಪಾಲಿಸೋದೇ ದೇವರ ಗುಣಗಾನ. ಜನವೇ ಜನಾರ್ದನ ಕೇಳು ಅಣ್ಣಯ್ಯ, ಕಾಯಕವೇ ಕೈಲಾಸ ನೀ ಕೇಳು ತಮ್ಮ. ಹ, ಹ, ಹ. ಅನ್ನ ನೀಡೋರೆ ನನ್ನೋರು, ನೆರಳು ನೀಡೋರೆ ನನ್ನೋರು. Thank you, thank you, thank you sister.
ರೈತ ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನದವರಿಗಿಲ್ಲ. ರೈತ ಎಂದು ಸ್ವಾರ್ಥಿ ಅಲ್ಲ, ತನಗೇ ಮಾತ್ರ ಎಂದವನು ಬೆಳೆಯುವುದಿಲ್ಲ. ಮುಕ್ಕೋಟಿ ದೇವತೆಗಳು ಇದ್ದರೆ ಏನಂತೆ, ಗಣಪತಿಯೇ ಮೊದಲು ನಮಗೆ ಎಲ್ಲ ಪೂಜೆಗೆ. ದುಡಿಯೋ ಕೋಟಿ ಯಂತ್ರಗಳಿದ್ದರೆ ಏನಂತೆ, ರೈತನೇ ಮೊದಲ ಮಾನವ ಯಂತ್ರ ಭೂಮಿಗೆ. ಈ ರೈತ ನಕ್ಕರೆ ನಗುವುದು ಭಾರತ, ಈ ಭಾರತ ಈ ದಿವಸ ಲೋಕದ ಸ್ನೇಹಿತ. ಅನ್ನ ನೀಡೋರೆ ನನ್ನೋರು, ನೆರಳು ನೀಡೋರೆ ನನ್ನೋರು. ಮಣ್ಣಿನಲ್ಲಿ ಈ ಮಣ್ಣಿನಲ್ಲಿ ಈ ಮಣ್ಣಿನಲ್ಲಿ ಚಿನ್ನ ಬೆಳೆಯುವ ಜನರೇ ನನ್ನ ದೈವ. ಈ ದೈವಕ್ಕಾಗಿ ಜೀವ ನೀಡುವ ಭಾಗ್ಯವೇ ನನ್ನದು, ಪುಣ್ಯವೇ ನನ್ನದು. ಅನ್ನ ನೀಡೋರೆ ನಮ್ಮೂರು, ನೆರಳು ನೀಡೋರೆ ನನ್ನೂರು. ಎಲ್ಲ ರೈತ ಬಾಂಧವರಿಗೂ ನಮ್ಮ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರಗಳು.
ಸ್ವತಃ ದೇಶಕ್ಕೆ ಅನ್ನ ನೀಡುವ ರೈತರು ತಾವೇ ಆಗಿದ್ದೀರಿ. ತಮ್ಮ ಕಂಠಸಿರಿಯಲ್ಲಿ ಈ ಹಾಡನ್ನ, ವಿಷ್ಣು ಸರ್ ಅವರ ಹಾಡನ್ನ ಕೇಳೋದು ನಮ್ಮ ಪುಣ್ಯ ಆಗಿತ್ತು, ಹಾಗೇನೆ ನಮ್ಮ ಪ್ರೇಕ್ಷಕರ ಪುಣ್ಯ ಕೂಡ ಆಗಿತ್ತು. ಬಹಳ ಸೊಗಸಾಗಿ ಈ ಹಾಡಿನಲ್ಲಿ ಎಲ್ಲ ಒಂದು ಸೌಂದರ್ಯವನ್ನ ನೀಡಿ ಈ ಹಾಡನ್ನ ನೀಡಿದ್ದಕ್ಕೆ ಸಜ್ಜಿಯವರೇ ತುಂಬ ಹೃದಯದ ಅಭಿನಂದನೆಗಳು.
ನಿಜವಾಗ್ಲೂ ಸರ್, ಇಲ್ಲ ಸರ್, ನಿಜವಾಗ್ಲೂ ಅವ್ರು ರೈತರಾಗಿರೋದ್ರಿಂದ ಆ ಹಾಡು ಇನ್ನಷ್ಟು ಮೆರುಗು ಬಂದ್ಬಿಡ್ತು ಅಂತ ನನಗನ್ಸುತ್ತೆ. ಯಾಕಂದ್ರೆ ನಿಜವಾಗ್ಲೂ ಉತ್ತು ಬಿತ್ತಿ ಬೆಳೆಯುವವನಿಗೆ ಆ ಬೆಳೆಯ ಏನು ಕಸರತ್ತು ಅನ್ನೋದು, ಆಮೇಲೆ ಅದ್ರದ್ದು ಏನು ಕಷ್ಟ ಅನ್ನೋದು ಸರ್ ನಿಜವಾಗ್ಲೂ ರೈತನಿಗೆ ಮಾತ್ರ ಗೊತ್ತು. ಹಾಗಾಗಿ ನಮ್ಮ ವಿಷ್ಣುವರ್ಧನ್ ಸರ್ ಅವರ ಅತ್ಯಂತ ಅದ್ಭುತವಾದ ರೈತರ ಗೀತೆಯನ್ನ ತಾವು ರೈತರಾಗಿ ಹಾಡೋದ್ರಿಂದ ಇನ್ನೂ ಅದಕ್ಕೆ ಮೆರುಗು ಬಂತು ಅಂತ ನನ್ನದೊಂದು ಭಾವನೆ. ಏನಂತೀರಿ ಸರ್?
ಏ ಖಂಡಿತ ರೀ ಮಹೇಶ್ ಅವರೇ, ಅದು ಯಾವುದೇ ಆಗಲಿ ಸಾಹಿತ್ಯವನ್ನ ಅನುಭವಿಸಿ ಹಾಡಬೇಕು ಅಂತಾರೆ. ಆ ಸಾಹಿತ್ಯದ ಜೊತೆಗೆ ಬದುಕನ್ನ, ರೈತ ಬದುಕನ್ನ ಅನುಭವಿಸಿ ಈ ಕಣ್ ಈ ಸಾಹಿತ್ಯ ಮತ್ತು ಹಾಡಿಗೆ ಅವರು ಕಂಠಸಿರಿಯಾಗಿದ್ದು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಮ್ಮ ಪ್ರೇಕ್ಷಕರಿಗೆ ಕೊಟ್ರಿ. Thank you.